Hukkeri ತಾಲೂಕಿನ ಸಂಕೇಶ್ವರ್ ನಗರದ ಗೋದಾಭಾಯಿ ಫೌಂಡೇಶನ್ ವತಿಯಿಂದ ಕೇಕ್ ಹಂಚುವ ಮೂಲಕ ಕ್ರಿಸ್ಮಸ್ ಆಚರಿಸಲಾಯಿತು. ಸೋಮವಾರ ಬೆಳಗಿನ ಜಾವ ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ನ ಬ್ಯಾಡ್ಮಿಂಟನ್ ಆಟಗಾರರು ನಿಡಸೋಶಿ ರಸ್ತೆಯ ನಿವಾಸಿಗಳಿಗೆ ಕೇಕ್ ಹಂಚುವ ಮೂಲಕ ಕ್ರಿಸ್ಮಸ್ ಆಚರಣೆ ಮಾಡಿದ್ರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ನ್ಯಾಯವಾದಿ ಕೆಬಿ ಕುರಬೇಟ್, ಜಗತ್ತಿಗೆ ಶಾಂತಿ ಸಂದೇಶ ನೀಡಿದ ಏಸು ಕ್ರಿಸ್ತನ ಜನ್ಮದಿನವನ್ನ ಇಂದು ಇಡೀ ಜಗತ್ತು ಆಚರಿಸುತ್ತಿದೆ. ಇವರಿಂದ ಪ್ರೇರೇಪಿತಳಾದ ಸಂತ ತೆರೇಸಾ ರೋಗಿಗಳಿಗೆ ಉಚಿತ ಚಿಕಿತ್ಸೆ ನೀಡುವ ಮೂಲಕ ತಮ್ಮ ಕಾಯಕದಲ್ಲಿ ದೇವರನ್ನು ಕಂಡು ದೇಶಕ್ಕೆ ಮಾದರಿಯಾಗಿದ್ದರು. ಇಂದು ಕ್ರಿಸ್ತನ ಜನ್ಮದಿನವನ್ನ ಗೋದಾಭಾಯಿ ಫೌಂಡೇಶನ್ನಲ್ಲಿ ಆಚರಿಸಿ ಎಲ್ಲರೂ ಒಂದೇ ಎಂಬ ಸಂದೇಶವನ್ನ ನೀಡಲಾಗಿದೆ ಎಂದರು.
Nikhil sports club.
Shrimati Godabai Karning foundation ವತಿಯಿಂದ ಹಾಗೂ ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಇವತ್ತು ಬ್ಯಾಡ್ಮಿಂಟನ್ ಪಂದ್ಯಾವಳಿಗಳು ಇವತ್ತು ಕ್ರಿಸ್ಮಸ್ ಹಬ್ಬದ ದಿನಾಚರಣೆಯನ್ನು ಅತಿ ವಿಬೇಕಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತ ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಈ ಕ್ರಿಶ್ಚಿಯನ್ ಹಬ್ಬದ ಶಾಂತ ರೀತಿಯಿಂದ ಬದುಕಬೇಕಂತಕ್ಕಂಥ ಎಲ್ಲವನ್ನೂ ತಿಳಿಸಿಕೊಟ್ಟಿರ್ತಕ್ಕಂಥ.
ನಗರದ ವಿವಿಧೆಡೆ ನವೀನ್ ಗಂಗರೆಡ್ಡಿ ಬಂಧುಗಳು ಕ್ರಿಸ್ಮಸ್ ಶುಭಾಶಯದ ಬ್ಯಾನರ್ ಅಂಟಿಸಿ ಕೇಕ್ ಹಂಚಿದರು. ಈ ಸಂದರ್ಭದಲ್ಲಿ ಕ್ಲಬ್ನ ವ್ಯವಸ್ಥಾಪಕ ಕಾಶಿನಾಥ್ ಕರಾಳೆ, ಸಂತೋಷ್ ಪಾಟೀಲ್, ರವಿ ಹಾಲ್ಗಡ್ಗಿ, ಮಧುಕರ್ ಕರ್ಣಿಂಗ್, ಅಭಿಜಿತ್, ಮಹಾವೀರ್ ಚೌಗ್ಲಾ, ಗಸ್ತಿ, ಮುರುಗೇಶ್ ಜಂಬಗಿ, ಚಿಕ್ಕನ್ನವರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಸ್ಪೋರ್ಟ್ಸ್ ಕ್ಲಬ್ನಿಂದ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.